ಇವತ್ತಿನ ನನ್ನ ಎಕ್ಸೈಟ್ಮೆಂಟ್ಗಂತೂ ಬ್ರೇಕೇ ಇಲ್ಲ.
ಅವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಹಾಯ್ ಆಲ್, ನಮಸ್ಕಾರ, welcome or welcome back to RK Payana YouTube channel.
Rakshita Rakshita.
ಇವತ್ತು ಕಾಲೇಜಲ್ಲಿ ಕೆಲಸ ಇತ್ತು ಅಂತ ID card ಹಾಕೊಂಡು ರೆಡಿ ಆದೆ. ಫಸ್ಟ್ ಟೈಮ್ ಈ ID card ಹಾಕೊಂಡಿರೋದಕ್ಕೆ ಆ ಎಕ್ಸೈಟ್ಮೆಂಟೇ ಬೇರೆ ಥರ ಇತ್ತು. ಆ್ಯಂಡ್ ಇನ್ನೊಂದು ಖುಷಿ ಸುದ್ದಿ ಏನಪ್ಪ ಅಂದರೆ, ನನ್ನ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸ್ 579 ಆಗಿದ್ದಾರೆ.
ತುಂಬ thanks, ತುಂಬ thank you so much.
So ಯಾರೆಲ್ಲ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿದ್ದಾರೆ, thank you, thank you so much. ಇದೇ ಥರ ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, share.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಎಷ್ಟೊಂದು ದಿನ ಆದ್ಮೇಲೆ ಸಿಕ್ಕಿದ್ದಾಳೆ ವನಿತಾ ಅವರು. ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಈಗ ನೀನ್ ಬರ್ತಾ ಇದೆಯಲ್ಲ, ಇನ್ ಸುರು ನಮ್ ಸಮಸ್ಯೆ.
ಆರಾಮ್, ನೀವು?
ಸೂಪರ್.
ಮತ್ತೇನ್ ಸಮಾಚಾರ?
ಏನ್ ಗೊತ್ತಾ ಗೈಸ್, ಸುಮ್ಮನೆ ಫ್ರೆಂಡ್ಸ್ ಅನ್ನೋದು ಇವ್ರನ್ನೆಲ್ಲ ಒಂದು ಹೇಗಿದೆಯಾ ಏನು ಎತ್ತ ಅಂತ ಕೇಳಲ್ಲ ಹೇಳು.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಹೇಳು.
ಏನಿಲ್ಲ, ನೀನ್ ಬ್ಯುಸಿ ಇರ್ತೀಯ ಅಂತ.
ಅಯ್ಯೋ ಆಯಿತು, ಎಷ್ಟು 4 ತಿಂಗಳಿಂದ ಬಿಸಿ ಇದ್ದೀನ ನಾನು. ಹೇಳು, come on, tell me, tell me. ಕಾಲೇಜ್ನ ನೋಡಿ ಏನು ಅನ್ನಿಸ್ತೈತೆ?
ಫುಲ್ ಚೇಂಜ್ ಆಗ್ಬಿಟ್ಟಿದೆ ಕಾಲೇಜ್.
ಎಲ್ಲಿ ನಿನ್ನ ಫ್ರೆಂಡ್ಸ್ ಎಲ್ಲ, ದೋಸ್ತ್ ಅದೆಲ್ಲಾದ್ರೂ ಹೋಗ್ಲಿ, ಇಲ್ಲೆಲ್ಲಿ ನಮ್ಮ ಅಂಗಡಿ ಇತ್ತಲ್ಲ can.
ದಮ್ಮನ್ ಎತ್ತಾಕಿದಾರೆ ಅಂಗಡಿನ.
Very good. So next?
Next ನೋಡ್ಬೇಕು, ಸದ್ಯಕ್ಕೆ ರಿಪೋರ್ಟ್ ಕೊಟ್ಟು ಊರಿಗೆ.
ನಾನೇನು ಚೇಂಜ್ ಆಗಿದೆ?
ಬೆಳಗಾಗ್ಬಿಟ್ಟು ಫುಲ್.
ಅದನ್ನ ಬಿಟ್ಟು?
ಅದನ್ನ ಬಿಟ್ಟು ಸ್ವಲ್ಪ ದಪ್ಪ ಆಗಿ ಅಷ್ಟೇ.
ದಪ್ಪ ಆಗಿದ್ದೀನಾ?
ದಪ್ಪ ಆಗಿದೆ.
ಮೈನ್ ವಿಷಯಕ್ಕೆ ಬರೋಣ. ನಾನು ಕಾಲೇಜ್ ಹತ್ರ ಹೋಗಿದ್ದಿದ್ದೆ ನನ್ನ ಮಾರ್ಕ್ಸ್ ಕಾರ್ಡ್ಸ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ. And I am in the final semester. ಇನ್ನೇನು ಕೆಲವೇ ತಿಂಗಳು, ಅಂದರೆ ಇನ್ನೊಂದು 1 or 2 ಮಂತ್ಸಲ್ಲಿ ನನ್ನ ಕಾಲೇಜ್ ಡೇಸ್ ಎಲ್ಲ ಮುಗಿತಾ ಬಂತು. ಸೊ ಈ ಒಂದು ಮಾರ್ಕ್ಸ್ ಕಾರ್ಡ್ ಇಸ್ಕೊಳ್ಳೋಕ್ಕೋಸ್ಕರ ಒಂದು ಇಡೀ ದಿನ ನಾನು ವೇಸ್ಟ್ ಮಾಡಿಬಿಟ್ರು. ಫುಲ್ ಅಲ್ಲಿ ಇಲ್ಲಿ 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 ಎಲ್ಲ ಕಾಲೇಜಲ್ಲೂ ಇದೇ ಥರ ಇರುತ್ತೋ ಗೊತ್ತಿಲ್ಲ ನನಗೆ. ನಮ್ಮ ಕಾಲೇಜಲ್ಲಿ ಮಾತ್ರ ತುಂಬ ಅಲಿಸ್ಬಿಟ್ರು. ಅಲ್ಲಿ ನಾನು 2 ವರ್ಷ ಕುಂತಿದ್ದಂಥ ಕ್ಲಾಸ್ ರೂಮ್ಗೆ ಬಾಯ್ ಹೇಳ್ತಾ ಹೊರಟ್ಬಿಟ್ಟೆ. 4 ವರ್ಷ ಈ ಕಾಲೇಜಲ್ಲಿ ಹೇಗೆ ಕಳೆದೆ ಅಂತಲೇ ಗೊತ್ತಾಗ್ತಿಲ್ಲ. ಇನ್ನೇನು ಇನ್ನೊಂದು 2 ಮಂತ್ಸ್ ಕಳೆದ್ರೆ ಇನ್ನು ಈ ಕಾಲೇಜಿಗೆ ಬರಲ್ಲ ಅನ್ನೋದೇ ಒಂದು ಬೇಜಾರು. ಕಾಲೇಜ್ ಮುಗಿಸ್ಕೊಂಡು ಇನ್ನೇನು ಮನೆಗೆ ಬಂದರೆ ಪಾಪು ಆರಾಮಾಗಿ ಮಲಗಿದ್ಲು. ಬೈ the way, ಪಾಪನ ನೋಡ್ಕೊಳ್ಳೋಕೆ ಅಮ್ಮ ಇದ್ರು, don't worry. Then ಹಾಲಿನ ಪೌಡ್ರು, ಅಂಗನವಾಡಿಲಿ ಕೊಟ್ಟಿರೋ ಹಾಲಿನ ಪೌಡ್ರಲ್ಲಿ ದೂದ್ ಪೇಡ ಮಾಡಿದ್ದೆ. ಹೇಗಿದ್ರು ಮನೆ ಹತ್ರ ಇದೀವಲ್ಲ ಅಂದ್ಬಿಟ್ಟು ಹಪ್ಳ ಇಕ್ಕಣ ಅಂದ್ಬಿಟ್ಟು ಅಮ್ಮ ಹಪ್ಳಕ್ಕೆ ತಿರುಗ್ತಿದ್ರು. ಕಾಲೇಜಿಂದ ಬರೋ ಅಷ್ಟರಲ್ಲಿ ಆಲ್ರೆಡಿ ಎಲ್ಲ ರೆಡಿ ಮಾಡಿದರು. ಇನ್ನೇನು ತಿರುಗಿ ಕೊಟ್ಟದಷ್ಟೇ ಬಾಕಿ ಇತ್ತು. ಹಿಟ್ಟಿಗೆ ಏನೇನು ಬೇಕು ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಆಗಲಿಲ್ಲ ಅಷ್ಟೇ. ಸೊ ನೆಕ್ಸ್ಟ್ ಟೈಮ್ ಪಕ್ಕ ವೀಡಿಯೋ ಮಾಡ್ತೀನಿ. ಕಮ್ಮಿನೇ ಇರೋದ್ರಿಂದ ನಾವಿಬ್ಬರೇ ಇಟ್ಕೊಂಡ್ವಿ. ಅಮ್ಮ ಹಿಟ್ಟು ತಿರಿಕೊಂಡು ಅವರೇ ಉಂಡೆ ಕಟ್ಕೊಡ್ತಾಯಿದ್ರು, ನಾನೆಲ್ಲ ಒತ್ತಿ ಒತ್ತಿ ಹಾಕ್ತಾಯಿದ್ದೆ. ಫಸ್ಟ್ ಟೈಮ್ ನಾವಿಬ್ಬರೇ ಸೇರ್ಕೊಂಡು ಇಡ್ತಾ ಇರೋದು, ಅದು ಚೆನ್ನಾಗಿ ಬಂದಿತ್ತು. ಮುಂಚೆ ಎಲ್ಲ ಹಪ್ಳ ಇಡ್ತಿದ್ದಿದ್ದೆ ನಾವು ಸಮ್ಮರಲ್ಲಿ, ಅದು ಎಲ್ಲ ಊರಲ್ಲಿ ಎಲ್ಲರೂ ಸೇರ್ಕೊಂಡು ಇಡ್ತಾಯಿದ್ವಿ. ತುಂಬ ಚೆನ್ನಾಗಿರ್ತಿತ್ತು. ನಮ್ಮ ಅಕ್ಕ ತಂಗಿದಿರು ಎಲ್ಲ ಸೇರಿಕೊಂಡು ಹಪ್ಳ ಇಕ್ಕೋದು, ನಾನು ಒತ್ತುತ್ತೀವಿ ನಾನು ಒತ್ತುತ್ತೀವಿ ಅಂತ ಜಗಳ ಆಡ್ತಿದ್ದಿದ್ದು, ಪ್ರತಿಯೊಂದು ಚೆನ್ನಾಗಿರ್ತಿತ್ತು. ಆದರೆ ಇವಾಗ ಬರೀ ನಾವು ನಾವೇ ಇರೋ ಥರ ಆಗಿದೆ.
ಪರಿಸ್ಥಿತಿಗೆ ಅನುಗುಣವಾಗಿ ಬದುಕನ್ನು ಕಲಿಬೇಕು ಅಂತ ಅನ್ಕೋತೀನಿ. ಇನ್ನು ಹಪ್ಪಳ ಇಟ್ಟು ಯಾವಾಗ ಮುಗೀತು ಅಂತಲೇ ಗೊತ್ತಾಗಿಲ್ಲ. ಒಂದು 2 ಅವರ್ಸ್ ಒಳಗಡೆ ಎಲ್ಲನೂ ಹಪ್ಪಳ ಇಟ್ಟಿದ್ದಾಯಿತು. ಹಪ್ಪಳ ಒತ್ತೋದು ಮಾತ್ರ ನನ್ನ ಕೆಲಸ ಆಗಿತ್ತು. ಹಳ್ಳಿ ಕಡೆ ಆದರೆ ಹಪ್ಪಳ ಒತ್ತ ಕೂತ್ಕೊಂಡಾಗ ಎಲ್ಲರೂ ಅವ್ರಿವ್ರ ಮನೆ ಮಾತುಕತೆ, ಅಕ್ಕ ತಂಗಿದಿರ ವಿಷಯ, ಗಾಸಿಪ್ಸು ಎಲ್ಲ ಮಾತಾಡಿಕೊಂಡು ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹಂಗೋ ಹಿಂಗೋ ನಾವು ಕೂಡ ಎಲ್ಲ ಮುಗಿಸಿದ್ವಿ. ಸ್ವಲ್ಪ ಮನೆ ಒಳಗಡೆನೆ ಒಣಗಾಕಿ ಇನ್ನು ಮಿಕ್ಕಿದ್ದು ಮೇಲೆ ಹಾಕಿದ್ವಿ. ಇವತ್ತು ಪಾಪುದು ಸೋಫಾ ಕೂಡ ಬಂದಿತ್ತು. ಫಸ್ಟ್ ಅವಳು ಅದರಲ್ಲಿ ಕೂತ್ಕೋತಾಳ ಇಲ್ವೋ ಅಂತ ಭಯ ಇತ್ತು. ಬಟ್ ಆಮೇಲೆ ತುಂಬ ಎಂಜಾಯ್ ಮಾಡ್ತಾಯಿದ್ಲು. ಅದರಲ್ಲಿ ಆರಾಮಾಗಿ ಕೂತಿದ್ಲು. ಹಂಗಂತ ನಾವು ಜಾಸ್ತಿ ಹೊತ್ತು ಏನು ಕುಣ್ಸಲ್ಲ ಬಿಡಿ. ಇನ್ನು ಪ್ರಾಡಕ್ಟ್ ಕ್ವಾಲಿಟಿ ಮತ್ತು ಪ್ರೈಸಿಂಗ್ ಬಗ್ಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ, ಒಂದ್ಸತಿ ಚೆಕ್ ಮಾಡಿ.